ಏಯ್ ಯಾಕೆ ಬೆಂಕಿ ಹಾಕಿದ್ದು? ಒಂದ್ ನಿಮಿಷ.
ಬ್ರದರ್, ಏನಕ್ಕೆ?
ಮೊನ್ನೆ ಎಲ್ಲ ಇದ್ರಲ್ಲಿ ಹಾಕಿದ್ರಲ್ಲ, ಬೆಂಗಳೂರು ಬ್ಲಾಸ್ಟ್ ಮಾಡ್ತೀನಿ ಅಂತ ಹಾಕಿರ್ಲಿಲ್ವಾ? ನಾನೇ
ಅಲ್ಲ, ಯಾರು ನೀವು? ಏನು?
ಏಯ್ ಏಯ್, ಇದು ಯಾರು ಯಾರು ನೀನು?
ಆ ನೀವೆಲ್ಲ ಹೆಸರುಗಳು ಹಾಕೊಂಡಿದ್ರಲ್ಲ, ಮೈ ಕೊಡ್ರಿ ಹೋಗಿ ಹೇಳ್ತೀನಿ.
ನೀನು ಯಾರು? ಏ ಬಾಪ, ಇಲ್ಲ ಅದನ್ನ ಮಾತಾಡ್ಸ್ಬಾ ಇಲ್ಲಿ.
ನೀವು ಬಿಡ್ತಾ ಇಲ್ವಾ ನೋಡಿ, ಎಳ್ಕೊಂಡು ಹೋಗ್ತಾರೆ.
ಯಾರಿದು? ನಿಮಿಷ ನಿಂತ್ಕೋ. ಏ ಇರೋಣ ಒಂದ್ ನಿಮಿಷ.
ಕೈ ಗಿಳ್ಕೊಂಡು ಹೋಗ್ಬಿಟ್ರೆ ನಮ್ಮ ತಾಯಿ ಎಳ್ಗಿಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಡ್ಕೊಂಡು ಕೊಟ್ಟು ಬಿಡ್ತೀನಿ ಒಬ್ಬೊಬ್ಬರಿಗೆ.
ಅಲ್ಲ, ಏನು?
ಎಲ್ಲಿ ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ?
ಆಯ್ತು ಹೇಳಿ, ಯಾಕೆ ಬೆಂಕಿ ಹಾಕಿದ್ದು?
ಏನ ಏನ
ಏ,
ಏನ ಆ ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋಗಿ, ನಂದು ನಾಗ್ ಕ್ರಿಯೇಷನ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಐಡಿ ಇದೆ, ಅದನ್ನ ಓಪನ್ ಮಾಡಿ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ.
ಬಂತು ಸರ್, ಬಂತು ಸರ್, ಸಾಹೇಬ್ರು.
ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಬಡವ್ರ ಮಕ್ಳು ಹೋದ್ರೆ ಅಲ್ಲೋದ್ರೆ ಇಲ್ಲೋಗು, ಇಲ್ಲೋದ್ರೆ ಅಲ್ಲೋಗು ಅಂತಾರೆ ಚಳ್ಳಕೆರೆಯಲ್ಲಿ.
ಯಾರು ಪೊಲೀಸರು?
ಅದೆಲ್ಲ ನಿಮ್ದು ಆಲ್ರೆಡಿ ಆ ಟೆಲಿಕಾಸ್ಟ್ಗಳು ಮಾಡ್ಕೊಂಡಿದ್ದೀರಾ. ಇದು ಸೆಕೆಂಡ್ ಹಾಫ್, ಇದೇನು ಅಲ್ಲ ಇದು.
ಇನ್ಸ್ಪೆಕ್ಟರ್ ಬರ್ತಾರಂತೆ, ಕರ್ಕೊಂಡು ಹೋಗ್ಬಿಡೋಣ ಸ್ಟೇಷನ್ಗೆ. ಸಾಹೇಬ್ರಿಗೆ ಕೇಳು.
ಈಗ ಯಾಕೆ ಇಲ್ಲಿ ವಿಧಾನಸೌಧ ಮುಂದೆ ಬೆಂಕಿ ಹಾಕಿದ ಯಾಕೆ?
ಈಗ ಎಲ್ಲ ಎಲ್ಲ ಔಟ್. ಅವನ ಅಮ್ಮ ತರ ಅದು ನಮ್ಮಮ್ಮನ ಮುಂದೆನೆ.
ಸ್ಟೇಷನ್ ಕರ್ಕೊಂಡು ಹೋದ ಸರ್ ಅವನ್ನ.
ನಮ್ಮಮ್ಮ ಎಂತವ್ರು ಗೊತ್ತಾ? ಬರ್ತೀನಿ ಬರ್ತೀನಿ ಒಂದೇ ನಿಮಿಷ. ನಮ್ಮಮ್ಮ ಎಂತವ್ರು ಅಂದ್ರೆ, ನಾನೇನೋ ತಪ್ಪು ಮಾಡಿದ್ರೆ ನಮ್ಮಮ್ಮನೇ ಮೆಟ್ಟ ಹೊಡೆದು ಕರ್ಕೊಂಡೋಗಿ ಸಾರಿ ನನ್ನ ಮಗ ತಪ್ಪು ಮಾಡೋನೆ ಒಳಗಾಕಳಿ ಅಂತಾರೆ. ಅಂತವ್ರು ಹೋಗಿ ಕಂಪ್ಲೇಂಟ್. ನಾನು ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ.
ನಿಮ್ದು ಯಾವ ಊರು? ಯಾವ ಯಾವ ಊರು? ಯಾವ ಊರು?
ಯಾವ ಊರಾದ್ರೂ ಆಗ್ಲಿ, ಇವ್ರು ಏನು ಇವಾಗ ಏನು ಎಲ್ಲ ಲೈವ್ ಅಲ್ಲಿ ಹೆಂಗಾಯ್ತು ಅದೇ ತರನೇ ಇವ್ರು ಕರ್ಕೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡ್ಲಿ. ಎಲ್ಲಿಗಾರ ಏನಾದ್ರೂ ಕೇಳಿ, ನನಗೆ ಲೈವ್ ಇದ್ರೆ ಮಾತ್ರ ನಾನು ಆನ್ಸರ್ ಕೊಡ್ತೀನಿ, ಇಲ್ಲ ಇವ್ರು ಏನ್ ಗಲ್ಲಿಗೆ ಹಾಕ್ತಾರ?
ಹ್ಮ್ ಅಲ್ಲ, ಈಗ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ಏನಕ್ಕೆ?
ಏ ನಾನ್ ಮಿಸ್, ನಂದು ಟ್ರಿಪ್ ಹೋಗಿದೆ, ಫೋನ್ ಸ್ವಿಚ್ ಆಫ್ ಆಗೋಗಿತ್ತು ಮಳೆಯಲ್ಲಿ ನೆಂದಿ.
ಏನ್ ಕೇಸಲ್ಲಿ? ಹಾ ಹ್ಮ್
ಅದು ಫೋನ್ ಅವ್ರು ಗಾಬರಿ ಆಗಿದ್ದಾರೆ, ನನ್ ಮಗ ಈ ತರ ಹೋಗಿದ್ದಾನೆ, ಫೋನ್ ಸ್ವಿಚ್ ಆಫ್ ಆಗ್ತಾ ಇದೆ, ತಗೊಳ್ಳಿ ಕಂಪ್ಲೇಂಟು ಅಂದ್ರೆ ತಗೊಂಡಿಲ್ಲ.
ಹಾ ಹಾ ನೀವು ಅಮ್ಮ ಬಂದಿದ್ದೆ ಹಂಗೆ ಪೊಲೀಸರು?
ಮಲ್ಲಿ ಮಲ್ಲಿ ಅಂತ ಮಲ್ಲಿ ಅಂತ.
ಅಲ್ಲಿ ಚಳ್ಳಕೆರೆಯಲ್ಲಿ ಕೊಟ್ರು, ಅಲ್ಲಿ ತಗೊಂಡಿಲ್ಲ, ಅಲ್ಲಿ ತಗೊಂಡಿಲ್ಲ.
ಓಕೆ
ಅದಾದ್ಮೇಲೆ ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಬಂದು ತಗೊಂಡ್ರೆ ಅವ್ರ ಓನರ್ ಕರ್ ರಿಜಿಸ್ಟರ್ ಎಂಟ್ರಿ ಮಾಡಿ ಓನರ್ ಕರ್ಕೊಂಬರ್ರಿ ಅಂತ ಕಳ್ಸಿದ್ದಾರೆ.
ಹ್ಮ್ ಓಕೆ, ಈಗ ಕೋಪಕ್ಕೆ ಯಾಕೆ ಬೆಂಕಿ ಹಾಕಿದ್ದು ನೀನು?
ನಮ್ ನಾನು ಅಲ್ಲಿ ಎಸ್ ಪಿಗೆ ಹೋಗಿ ಹೇಳ್ದೆ ಈ
ಈ ಕೋಪಕ್ಕೆ? ಹಾ ಹಾ
ನಿಮ್ಮ ಹೆಸರೇನು? ಹೌದು, ಚಳ್ಳಕೆರೆ ಚಳ್ಳಕೆರೆ ಪೊಲೀಸ್ ಸ್ಟೇಷನ್ ಅಲ್ಲಿ
ತರ ಅವ್ರ ಅವ್ರ ಮೇಲೆ ಏನು ಆಕ್ಷನ್ ತಗೊಂಡು ಅವ್ರು ನನಗೆ ಹೊಡೆದಿದ್ದಾರೆ.
ಹಾ
ನಾನು ಮತ್ತೆ ರಿಟರ್ನ್ ಬಂದಾಗ ಹೋಗಿ ನಮ್ಮ ಊರಲ್ಲಿ ಕೇಳಿದೆ, ಕಂಪ್ಲೇಂಟ್ ಎಲ್ಲಾದ್ರೂ ಕೊಡ್ಬೋದಾ ಇಲ್ಲ ಅಂತ ಕೇಳಿದೆ.
ಹಾ ಹ್ಮ್ ಹಾ ನಿಮ್ಮ ಹೆಸರು ನಿಮ್ಮ ಹೆಸರೇನು?
ಅದು ವಿಡಿಯೋ ಮಾಡ್ಕೊಂಡಿದ್ದಕ್ಕೆ ನನ್ನ ಹೆಸರು ಆಮೇಲೆ ಗೊತ್ತಾಗ್ತದೆ ಬಿಡ್ರಿ, ಹೆಸರು ತಗೊಂಡು ಏನ್ ಮಾಡ್ತೀರಾ?
ಏ ಪರವಾಗಿಲ್ಲ, ಹೇಳಪ್ಪ, ಇರ್ಲಿ.
ಅಲ್ಲ, ಹೇಳು ಇರಲಿ.
ನನ್ಗೆ ಇವಾಗ ನಾನು ಮರ್ತೋಗ್ಬಿಡ್ತೀನಿ ಮತ್ತೆ ಒಂದೊಂದು ಟಾಪಿಕ್.
ಈಗ ನಾನು ಹೇಳ್ಬೇಕಲ್ಲ ಅಲ್ಲಿ ಇಂಥವ್ರು ಅಂತ, ನಿನ್ನ ಹೆಸರು ಪರವಾಗಿಲ್ಲ.
ನನ್ನ ಹೆಸರು ಎಲ್ಲರಿಗೂ ಗೊತ್ತಾಯ್ತಲ್ಲ, ಹೋಗ್ರಿ.
ಏ ಹೇಳಪ್ಪ, ಅಲ್ಲ ಏನಂತ ಹೇಳಿ ಹೋಗ್ಲಿ.
ಪಿ ಜೆ, ಹಾ ಅಷ್ಟೇ, Prithviraj M son of Ratna, care of Karunadu, care of Karunadu.
ಪಿ ಜೆ ಪೂರ್ತಿ ಹೆಸರು? Okay okay sir.